ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನೀವೇನಾದರೂ PM ಕಿಸಾನ್ಗೆ ಹೊಸದಾಗಿ ಅರ್ಜಿ ಹಾಕಬೇಕು ಅಂದ್ಕೊಂಡಿದ್ರೆ ಅರ್ಜಿ ಓಪನ್ ಆಗಿದೆ. ನೀವು ಇವಾಗ 2019ಕ್ಕಿಂತ ಮೊದಲು ಯಾರ ಹೆಸರಲ್ಲಿ ಖಾತೆ ಇರುತ್ತೋ ಅವ್ರು ಮಾತ್ರ ಅರ್ಜಿ ಹಾಕ್ಬೋದಾಗಿತ್ತು. ಬಟ್ ಇವಾಗ 2019ರ ನಂತರ ಅದು ಕೂಡ ಓಪನ್ ಆಗಿದೆ ಸ್ನೇಹಿತರೆ. ನಿಮ್ಗೆ ಇತ್ತೀಚೆಗೆ ಏನಾದ್ರು ಖಾತೆಗಳು ಚೇಂಜ್ ಆಗಿದ್ರೆ ಅವರು ಕೂಡ ಅರ್ಜಿ ಹಾಕ್ಬೋದು. ಅರ್ಜಿನ ಯಾವ ರೀತಿ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ತೋರಿಸ್ಕೊಡ್ತೀನಿ. ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೀವು ಮೊದಲಿಗೆ ಸ್ನೇಹಿತರೆ, ನೀವು ಗೂಗಲ್ ಕ್ರೋಮ್ಗೆ ಬಂದು ಅಲ್ಲಿ ಸರ್ಚ್ ಬಾರ್ನಲ್ಲಿ PM Kisan ಅಂತ ಟೈಪ್ ಮಾಡಿ ಓಕೆ ಅಂತ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಾ ಇದೆ PM Kisan Samman Nidhi ಅಂತ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಆಪ್ಷನ್ಗಳು ನಿಮಗೆ ಕಾಣುತ್ತೆ. ಈ KYCನೂ ಇಲ್ಲೇ ಮಾಡ್ಬೋದು, ಈ ಸೈಟಲ್ಲೇ ಮಾಡ್ಬೋದು. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಹೊಸದಾಗಿ ಸೇರ್ಪಡೆ ಮಾಡೋ ಅಂಥವ್ರು ಈ ಲಿಂಕ್ನ ಕ್ಲಿಕ್ ಮಾಡಬೇಕಾಗತ್ತೆ. ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಟೂ ಟೈಪ್ಸು ಕೇಳುತ್ತೆ. ಇಲ್ಲಿ rural farmer registration, urban farmer registration ಅಂತ. ಇಲ್ಲಿ ಆಧಾರ್ ನಂಬರು, ಫೋನ್ ನಂಬರು ಹಾಕಬೇಕಾಗತ್ತೆ. ವೆಯ್ಟ್ ಮಾಡಿ, ನಾನು ಹಾಕ್ತೀನಿ. ಫೋನ್ ನಂಬರು, ಆಧಾರ್ ನಂಬರು ಹಾಕಿದ ನಂತರ ಇಲ್ಲಿ ಕೆಳಗಡೆ ಸೆಲೆಕ್ಟ್ the state ಅಂತ ಕಾಣುತ್ತೆ. ಇಲ್ಲಿ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಫಿಲ್ ಮಾಡಬೇಕಾಗತ್ತೆ. OTPನ ಹಾಕಿದ ನಂತರ ಮತ್ತೆ ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ನ ಫಿಲ್ ಮಾಡಬೇಕಾಗುತ್ತೆ. ಕ್ಯಾಪ್ಷನ್ ಹಾಕಿದ ನಂತರ ಸಬ್ಮಿಟ್ ಅಂತ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನಿಮಗೆ ಆಧಾರ್ಗೆ ರಿಜಿಸ್ಟರ್ ಆಗಿರೋ ಮೊಬೈಲ್ಗೆ ಇನ್ನೊಂದು OTP ಹೋಗುತ್ತೆ. ಆ OTPನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. OTP ಹಾಕಿದ ನಂತರ ಇಲ್ಲಿ ಕಾಣ್ತಿರೋ ಕ್ಯಾಪ್ಷನ್ನ ಫಿಲ್ ಮಾಡಿ ವೆರಿಫೈ ಆಧಾರ್ OTP ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಸ್ಟಾರ್ಟಿಂಗು ನಿಮ್ಮ ಸ್ಟೇಟ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ನೀವು ಇಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸ್ನೇಹಿತರೆ, ಈ ಸ್ಟೆಪ್ನ ಎಲ್ಲೂ ಕೂಡ ಮಿಸ್ ಮಾಡಬೇಡಿ. ನಾನು ಲೈವ್ ಆಗಿ ತೋರಿಸ್ತೀನಿ. ನೀವು ನಾನು ఏ ಥರ ಫಿಲ್ ಮಾಡ್ತೀನಿ ಅದೇ ಥರ ನೀವು ಫಿಲ್ ಮಾಡಿ. ನಂತರ ನಿಮ್ಮ ಸಬ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಬ್ಲಾಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ವಿಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ನೇಮು ಆಟೋಮೆಟಿಕ್ಕಾಗಿ ಆಧಾರಿಂದ ಫೆಚ್ ಆಗಿರುತ್ತೆ, ಜೆಂಡರ್ ಕೂಡ ಫೆಚ್ ಆಗಿರುತ್ತೆ. ನಿಮ್ಮ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ, ಜನರಲ್, SC STನ ಅಂತ. ನಂತರ ಫಾರ್ಮರ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ the farmer type ಅಂತ ಅಂದರೆ ನೀವು ಸ್ಮಾಲ್ ಫಾರ್ಮರ ಅಂದರೆ 1 to 2 hectare ಇದೆ ಅಂದರೆ 1 ಹೆಕ್ಟರ್ ಅಂದರೆ 2.5 ಎಕರೆ, 2 ಹೆಕ್ಟರ್ ಅಂದರೆ 5 ಎಕರೆ. ಇನ್ನೂ ಕಮ್ಮಿ ಇದ್ದರೆ ಅದರ್ಸ್ ಅಂತ ಟಿಕ್ ಮಾಡಿ. ಇಲ್ಲ 1 or 2 hectare ಅಂತ ಇದೆಯಲ್ಲ, ಅದಕ್ಕೆ ಸ್ಮಾಲ್ ಕ್ಲಿಕ್ ಮಾಡ್ಕೊಳ್ಳಿ.
ನಂತರ ಐಡೆಂಟಿಟಿ ಟೈಪ್ ಬಂದು ಪ್ರೂಫ್ ಬಂದು ಆಧಾರ್ ಕಾರ್ಡ್ ಅದೇ ತಗೊಳುತ್ತೆ, ಮತ್ತು ನಿಮ್ಮ ಫೋನ್ ನಂಬರ್ನು ಕೂಡ ಅದೇ ತಗೊಳುತ್ತೆ, ಮತ್ತು ಅಡ್ರೆಸ್ ಕೂಡ ಅದೇ ತಗೊಳುತ್ತೆ. ನೀವು ಇಲ್ಲಿ ಇಂಪಾರ್ಟೆಂಟಾಗಿ ಸ್ನೇಹಿತರೆ ಇಲ್ಲಿ ಲ್ಯಾಂಡ್ ರಿಜಿಸ್ಟ್ರೇಷನ್ IDನ ಹಾಕಬೇಕಾಗುತ್ತೆ. ಲ್ಯಾಂಡ್ ರಿಜಿಸ್ಟ್ರೇಷನ್ ID ಎಲ್ಲಿ ಸಿಗುತ್ತೆ ಮತ್ತು ಹೇಗೆ ಪಡ್ಕೊಳ್ಳೋದು ಅಂದರೆ, ನೀವು ಮೊದಲಿಗೆ ನಿಮಗೆ FID ಅಂತ ಒಂದು ಸರ್ಕಾರದಿಂದ ಒಂದು FID ಅಂತ ಫಾರ್ಮರ್ದು ಸರ್ವೆ ನಂಬರ್ಸ್ಗಳೆಲ್ಲನೂ ಕ್ರೋಢೀಕರಣ ಮಾಡಿ ಒಂದು ವೆಬ್ಸೈಟಲ್ಲಿ ನಿಮಗೆ FID ಅಂತ ಫಾರ್ಮರ್ ಐಡೆಂಟಿಫಿಕೇಷನ್ ನಂಬರ್ ಅಂತ ಕೊಡ್ತಾರೆ. ಅದನ್ನು ನೀವು ಗೂಗಲ್ ಸರ್ಚ್ಗೆ ಬಂದು ನೀವು ಅಲ್ಲಿ ಫ್ರೂಟ್ಸ್ ಅಂತ ಟೈಪ್ ಮಾಡಿ ಸ್ನೇಹಿತರೆ, fruits Karnataka gov.in ಅಂತ ಕಾಣುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಫ್ರೂಟ್ದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಈ ಸೈಡಲ್ಲಿ ಎರಡು ಲಾಗಿನ್ ಕಾಣುತ್ತೆ, ಲಾಗಿನ್ ಮತ್ತು ಸಿಟಿಜನ್ ಲಾಗಿನ್ ಅಂತ. ನೀವು ಸಿಟಿಜನ್ ಲಾಗಿನ್ ಅನ್ನೋದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಫಸ್ಟ್ ಟೈಮ್ ನೀವು ಏನಾದರೂ ಈ ವೆಬ್ಸೈಟಲ್ಲಿ ಲಾಗಿನ್ ಆಗಬೇಕು ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಲಾಗಿನ್ ಮಾಡಿದ ನಂತರ ನಿಮ್ಗೆ ಈ ಥರ ಆಪ್ಷನ್ ಕಾಣುತ್ತೆ. ಇಲ್ಲಿ farmer registration and unified beneficiary information system ಅಂತ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಕಾಣುತ್ತೀರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫಾರ್ಮರ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಸಾರಿ ಸ್ನೇಹಿತರೆ, ಇಲ್ಲಿ ಸ್ಟಾರ್ಟಿಂಗು ನೇಮ್ ಹಾಕಿ, ನೆಕ್ಸ್ಟ್ ನಿಮ್ಮ ಆಧಾರ್ ನಂಬರ್ನ ಹಾಕಿ. ಹಾಕಿದ ನಂತರ ಕನ್ಸಲ್ಟ್ ಬಾಕ್ಸ್ ಇದೆ, ಇದನ್ನು ಟಿಕ್ ಮಾಡಬೇಕಾಗತ್ತೆ. ಟಿಕ್ ಮಾಡಿ ಕೆಳಗಡೆ ಬಂದು ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೇ FID number ಇದು. ಈ ನಂಬರ್ನ ನೀವು ಕಾಪಿ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಯಾವ ರೀತಿ ಲಾಗಿನ್ ಮಾಡ್ಕೋಬೇಕು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಕಾಮೆಂಟ್ಸಲ್ಲಿ ಕೇಳಿದ್ರೆ ನಾನು ಫ್ರೂಟ್ಸ್ ಐಡಿಗೆ ಯಾವ ಥರ ಲಾಗಿನ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಇವಾಗ ನಾವು ವೀಡಿಯೋನ ಮುಂದುವರ್ಸೋಣ. ಮತ್ತು ನೀವು PM Kisan home ಪೇಜಿಗೆ ಬಂದು ಅಲ್ಲಿ ಲ್ಯಾಂಡ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಅಲ್ಲಿಗೆ ನೀವು ಪೇಸ್ಟ್ ಮಾಡಿ. ಅಲ್ಲಿ ಕಾಪಿ ಮಾಡ್ಕೊಂಡಿರೋಂಥ FIDನ ಪೇಸ್ಟ್ ಮಾಡಿದ ನಂತರ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ಆ ರೇಷನ್ ಕಾರ್ಡ್ ನಂಬರ್ ಹೊಸ ನಂಬರ್ ಇದೆಯಲ್ಲ ಅದು ಹಾಕಿ. ನಂತರ accept for the PM Kisan Maandhan ಯೋಜನೆ ಅಂತ ಇದನ್ನು ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಮಾಡ್ಕೊಳ್ಳಿ. ಯಾಕಂದರೆ ಇದು ಫಾರ್ಮರ್ಗೆ 60 ವರ್ಷ ಆದಮೇಲೆ 3000 ರೂಪಾಯಿ ಪೆನ್ಷನ್ ಬರುತ್ತೆ. ಇದನ್ನು ನೀವು ಸಾಧ್ಯವಾದಷ್ಟು ಎಸ್ ಅಂತ ಮಾಡ್ಕೊಳ್ಳಿ. ನಂತರ ಸ್ನೇಹಿತರೆ ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಕೇಳುತ್ತೆ ಓನರ್ಶಿಪ್ಪು ಲ್ಯಾಂಡ್ ಹೋಲ್ಡಿಂಗ್ ಅಂತ, ಸಿಂಗಲ್ಲ ಇಲ್ಲ ಜೈಂಟ ಅಂತ. ನಿಮ್ಮ ಸರ್ವೆ ನಂಬರು ಪಾಣಿ ಮತ್ತು ಉತ್ತಾರೆ ಆಗಿರ್ಬೋದು, ಅದು ಜೈಂಟಲ್ಲಿದೆಯಾ, ಮನೆ ಸದಸ್ಯರೆಲ್ಲ ಜೊತೆಲಿದ್ದಾರಾ, ಇಲ್ಲ ನಿಮ್ಮ ಸಿಂಗಲ್ ಆಗಿ ನಿಮ್ಮ ಹೆಸರು ಮಾತ್ರ ಇದೆಯಾ, ಅದು ಪಕ್ಕ ಪೋರ್ಡ್ ಆಗಿದೆಯಾ ಅಂತ ಕೇಳುತ್ತೆ. ನೀವು ಜೈಂಟ್ ಇದ್ದರೆ ಜೈಂಟ್ನ ಮಾಡ್ಕೊಳ್ಳಿ, ಇಲ್ಲ ಸಿಂಗಲ್ ಇದ್ದರೆ ಸಿಂಗಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಸಿಂಗಲ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸಿಂಗಲ್ನ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಯಾಡ್ ಅಂತ ಕಾಣ್ತಿದೆ ನೋಡಿ, ಆ ಯಾಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸರ್ವೆ ನಂಬರ್ ಹಾಕ್ತೀನಿ.
ನಂತರ ಇಲ್ಲಿ ಡಾಕಾ ನಂಬರು ಅಂದರೆ ಅದು ಕೋಡ್ ಹಾಕಿ ಸ್ನೇಹಿತರೆ. ಈಗ 52/2, 52/4 ಈ ಥರ ಇರುತ್ತೆ. 1 2 3 4 ಅಂತ ಅದು ಸಬ್ ಕೋಡು, ಅದನ್ನು ಹಾಕಿ. ಏರಿಯಾ ಇನ್ ಹೆಕ್ಟೇರ್ ಅಂತ ಇದೆ. ಇಲ್ಲಿ ನೀವು ಏರಿಯಾ ಇನ್ ಹೆಕ್ಟೇರ್ ಅಂದರೆ 1 ಹೆಕ್ಟೇರ್ ಅಂದರೆ 2.47 ಎಕ್ಕರ್, ಅಂದರೆ 2.5 ಎಕರೆಗೆ 1 ಹೆಕ್ಟೇರ್ ಆಗುತ್ತೆ. ನಿಮ್ಮ ಜಮೀನು ಎಷ್ಟಿದೆ ಅದನ್ನು ನೀವು ಇಲ್ಲಿ ಕನ್ವರ್ಟ್. ನೀವು ಸ್ನೇಹಿತರೆ ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ ಸರ್ಚ್ ಬಾರಲ್ಲಿ ಹೆಕ್ಟೇರ್ ಟು ಎಕ್ಕರ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ್ಮೇಲೆ ಈ ಥರ ಫಸ್ಟ್ ಆಪ್ಷನ್ನೇ ಕಾಣುತ್ತೆ, convert to hectare to acre ಅಂತ. ಇಲ್ಲಿ ನೀವು ಬಂದು ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಹೆಕ್ಟೇರ್ ಅಂತ ಕಾಣ್ತಿದೆ, ಅದನ್ನು ಎಕರೆ ಅಂತ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ನು ಎಕರೆ ಅಂತ ಇರುತ್ತೆ, ಅದನ್ನ ಹೆಕ್ಟೇರ್ ಮಾಡ್ಕೊಳ್ಳಿ. ಈಗ ನಿಮ್ಮದು ಜಮೀನು ಸಪೋಸು 2 ಎಕರೆ ಇತ್ತು ಅಂದರೆ ಎಷ್ಟು ಬರುತ್ತೆ ಅಂತ ಇಲ್ಲೇ ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ 3 ಎಕರೆ ಇತ್ತು ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, 3 ಎಕರೆ ಇದೆ, ಅದನ್ನ ಹೆಕ್ಟೇರ್ ಕನ್ವರ್ಟ್ ಮಾಡಿದ್ರೆ 1.214 ಬರುತ್ತೆ. ಇದನ್ನು ನಿಮ್ಮದು ಎಷ್ಟು ಜಮೀನಿದೆ ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡಿದ ನಂತರ ನೀವು ಇಲ್ಲಿ ಏರಿಯಾ ಇದೆಯಲ್ಲ ಅಲ್ಲಿಗೆ ಬಂದು ಪೇಸ್ಟ್ ಮಾಡ್ಕೊಳ್ಳಿ ಅದನ್ನು. ನೀವು ಇದನ್ನು ಎಕರೆಯಿಂದ ಹೆಕ್ಟರ್ಗೆ ಕನ್ವರ್ಟ್ ಮಾಡಿ ಹಾಕಬೇಕಾಗತ್ತೆ. ನಂತರ ಲ್ಯಾಂಡ್ ಟ್ರಾನ್ಸ್ಫರ್ ಸ್ಟೇಟಸ್ ಬರುತ್ತೆ. ಇಲ್ಲಿ ಬಿಫೋರ್ 1/2/2019, ಆಫ್ಟರ್ 1/2/2019 ಅಂತ ಬರುತ್ತೆ. ನಿಮಗೆ ಯಾವಾಗ ಈ ರೆಕಾರ್ಡು ನಿಮ್ಮ ಹೆಸರಿಗೆ ಬಂತು ಅದನ್ನು ನೋಡ್ಕೊಳ್ಳಿ. ಅಲ್ಲಿ ಪಹಣಿ ಅಥವಾ ಉತ್ತಾರೆ ಮೇಲೆ ನಿಮ್ಮ ಹೆಸರಿಗೆ ಕ್ರಯ ಆದಂಥದ್ದು ಡೇಟು ಮತ್ತು ನಿಮ್ಮ ಹೆಸರಿಗೆ ಖಾತೆ ಕೂತಂಥ ಡೇಟ್ ಇರುತ್ತೆ. ಅಲ್ಲಿ ನಿಮಗೆ 2019ಕ್ಕಿಂತ ಮೊದಲಿದೆಯಾ ಈಚೆ ಇದೆಯಾ ನೋಡ್ಕೊಳ್ಳಿ. ನನ್ನ ಕೇಸ್ನಲ್ಲಿ ಆಫ್ಟರ್ 1/1/2009 ಇದೆ, ಅಂದರೆ ಈ ಇತ್ತೀಚೆಗೆ ಅದು ಖಾತೆ ಕೂತಿರೋವಂಥದ್ದು. ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಲ್ಯಾಂಡ್ ಟ್ರಾನ್ಸ್ಫರ್ ಡೀಟೇಲ್ಸ್ ಅಂತ ಬರುತ್ತೆ. ಲ್ಯಾಂಡ್ ಟ್ರಾನ್ಸ್ಫರ್ ಡೀಟೇಲ್ಸ್ ಅಂದರೆ ನಿಮಗೆ ಈ ಆಸ್ತಿ ಯಾರ ಮುಖಾಂತರ ನಿಮ್ಗೆ ಬಂತು ಅಂತ ಇಲ್ಲಿ ಸುಮಾರು ಆಪ್ಷನ್ಗಳು ನಿಮ್ಗೆ ಕಾಣುತ್ತೆ. Death of husband, death of father, annexed land, purchase of land, gifted ಮತ್ತು ಲ್ಯಾಂಡ್ ಗ್ರ್ಯಾಂಟ್ ಅಲಾಟ್ಮೆಂಟ್ ಅಂತ ನಿಮಗೆ ಯಾವ ಮುಖಾಂತರ ಬಂತು ಅದರಲ್ಲಿ ಇಷ್ಟರಲ್ಲಿ ಆ ಟೈಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಡೆತ್ ಆಫ್ ಫಾದರ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ನಂತರ ಸ್ನೇಹಿತರೆ, ಆ ಲ್ಯಾಂಡು ನಿಮಗೆ ಯಾವ ಟೈಮಲ್ಲಿ ನಿಮ್ಮ ಹೆಸರಿಗೆ ಖಾತೆ ಬಂತು ಅಂತ ಕೇಳುತ್ತೆ. ಅಲ್ಲಿ ನೀವು ನಿಮ್ಮ ಇಯರ್ನ ಹಾಕೊಳ್ಳಿ. ಆ ಖಾತೆ ಇದ್ರ ಮೇಲೆ ಇರುತ್ತೆ ನಿಮಗೆ ಅದು ಡೇಟು, ಎಕ್ಸಾಕ್ಟ್ ಡೇಟು. ಅದನ್ನು ಹಾಕ್ಕೊಂಡು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ identity of the previous owner Aadhaar number ಅಂದರೆ ನಿಮ್ಮ ಖಾತೆ ಬರೋಕ್ಕಿಂತ ಮೊದಲು ಈ ಆಸ್ತಿ ಯಾರ ಹೆಸರಲ್ಲಿತ್ತು ಅವ್ರ ಹೆಸರು, ಅವರ ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ಹಾಕಿದ ನಂತರ ಸ್ನೇಹಿತರೆ, ಇಲ್ಲಿ ಆ್ಯಡ್ ಅಂತ ಕಾಣ್ತಿದ್ದಿಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆಯಲ್ಲಿ ನಿಮ್ಮದು ಫುಲ್ ಡೀಟೇಲ್ಸ್ ಎಲ್ಲ ಇಲ್ಲಿ ಆ್ಯಡ್ ಆಗುತ್ತೆ. ನೀವು ಮತ್ತೆ ಏನಾದ್ರು ಸಪೋಸು ಎರಡನೇ ಸರ್ವೆ ನಂಬರ್ ಇತ್ತು ಅಂದರೆ ಸೇಮ್ ಆ್ಯಸ್ it is ಅಲ್ಲಿಗೆ ಫೀಡ್ ಮಾಡ್ಕೊಂಡು ಹೋಗಿ. ನೀವು ಫೀಡ್ ಮಾಡಿಕೊಂಡು same as it is convert ಮಾಡಿ. ಇಲ್ಲಿ ಆ್ಯಡ್ ಅಂತ ಇದೆಯಾ ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ನಂತರ ನನ್ನ ಕೇಸಲ್ಲಿ ಒಂದೇ ಸರ್ವೆ ನಂಬರ್ ಇರೋದ್ರಿಂದ ನಾನು ಅಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ. ತದನಂತರ ನೀವು ಸ್ನೇಹಿತರೆ ಇಲ್ಲಿ ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂತ ಕಾಣ್ತಿದೆ. ಇಲ್ಲಿ ನಿಮಗೆ ಡಾಕ್ಯುಮೆಂಟು ನಿಮ್ಮ ಹೆಸರಲ್ಲಿ ಇರೋದಕ್ಕೆ ಒಂದು ಪ್ರೂಫ್ನ ಅಪ್ಲೋಡ್ ಮಾಡಬೇಕಾಗತ್ತೆ.
RTC ಅಥವಾ ಪಾಣಿ ಇಷ್ಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಚೂಸ್ ಫೈಲ್ ಮಾಡ್ಕೊಳ್ಳಿ. ಮೊದಲು ಇಲ್ಲಿ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸ್ಕ್ಯಾನ್ ಮಾಡಿ ಇಟ್ಕೊಂಡು ನಂತರ ಅಲ್ಲಿಂದ ಕಾಪಿ ಮಾಡ್ಕೊಳ್ಳಿ. ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸೇವ್ ಆಗಿದ ನಂತರ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾದ್ಮೇಲೆ ನಿಮಗೊಂದು ರೆಫರೆನ್ಸ್ ನಂಬರು ನಿಮಗೆ ನಿಮ್ಮ ಮೊಬೈಲಿಗೆ ಅದು ಬರುತ್ತೆ. ಆ ರೆಫರೆನ್ಸ್ ನಂಬರ್ನ ಹಾಕಿ ನೀವು ಮುಂದೆ ಫ್ಯೂಚರಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ರಿಜಿಸ್ಟರ್ ಆದ ನಂತರ ಸ್ನೇಹಿತರೆ, ನೆಕ್ಸ್ಟು ನೀವು ಮತ್ತೆ ಹೋಮ್ ಪೇಜ್ಗೆ ಬಂದು ಇಲ್ಲಿ status of self registered farmer or CSC farmers ಅಂತ ಕಾಣ್ತಾ ಇದೆ. ಈ ಆಪ್ಷನ್ನ ಕ್ಲಿಕ್ ಮಾಡಿ ನಿಮ್ಮ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ಇಲ್ಲಿ ಕಾಣ್ತಿರೋ ಕ್ಯಾಪ್ಚನ್ನ ಫಿಲ್ ಮಾಡಿ ಸರ್ಚ್ ಅಂತ ಕೊಟ್ಟರೆ ನಿಮ್ಮ ಅರ್ಜಿ ಯಾವ ಹಂತದಲ್ಲಿದೆ, ಅದು ಸ್ಟೇಟ್ ಲೆವೆಲಲ್ಲಿ ಇದೆಯಾ, ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇದೆಯಾ, ಇಲ್ಲ ಫೈನಲ್ ಸ್ಟೇಜಲ್ಲಿ ಇದೆಯಾ, ಅಮೌಂಟ್ ಯಾವಾಗ ಬರುತ್ತೆ ಎಲ್ಲ ಶೋ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಫಾರ್ಮರ್ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.